ಎಲಾಯ್ತಾಯ್ತ ಹದಮನೆ, ರಾಮ ರಾಮ ಎಂದು ಸ್ವರಗೈಯುವ ಈ ಅಬಲೆಯನ್ನು ಎತ್ತಿಕೊಂಡು ನೀ ಅತ್ತ ಹೋಗುವೆ ಹದಮ ರಕ್ಕಸ. ನಿನ್ನ ರಥವನ್ನು ನಿಲ್ಲಿಸು. ನೀನು ಯಾರು ಮತ್ತು ಈ ಸ್ತ್ರೀಯಳ್ಯಾರು? ರಾಮ ರಾಮ ಎಂದು ಶೋಕ ಮಾಡುತ್ತಿರುವಳು. ಈ ಅಬಲೆಯನ್ನು ಎತ್ತಿಕೊಂಡು ನೀ ಎತ್ತ ಹೋಗುವೆ ಹದಮ ರಕ್ಕಸ.
ಎಲೈ ಪಕ್ಷಿಯೇ, ನಾನು ಲಂಕಾಧಿಪತಿ ರಾವಣೇಶ್ವರನು. ನೀನು ಯಾರು? ನಿನ್ನ ಹೆಸರು ಏನು?
ವಾಯು ಮಾರ್ಗದಲ್ಲಿ
ವಾಯು ಮಾರ್ಗದಿಂದ ನನ್ನನ್ನು ವಿಚಾರಿಸುವ ಕಾರಣವೇನು?
ಸುಮ್ಮನೆ ಬಂದ ದಾರಿ
ಸುಮ್ಮನೆ ಬಂದು ದಾರಿಯನ್ನು ಬಿಟ್ಟುಕೊಡು, ಇಲ್ಲವಾದರೆ ನಿನ್ನ ಹಾರಾಡುವ ಪಕ್ಕಗಳನ್ನು ಕಿತ್ತು ಹಾಕಿ ಬಿಡುವುದು. ನೋಡು ನೋಡಲೆ ಪಕ್ಷಿ.
ಎಲೈ ದೈತದ ಮನೆ, ನಾನು ಅಯೋಧ್ಯಾಧಿಪತಿ.
ನಾನು ಅಯೋಧ್ಯಾಧಿಪತಿಯಾದ ದಶರಥನ ಬಾಲಮಿತ್ರನು.
ನನ್ನ ಹೆಸರು ಜಟಾಯು. ನನ್ನ ಹೆಸರು ಜಟಾಯು.
ನನ್ನ ಹೆಸರು ಜಟಾಯು. ಶ್ರೀ ವಿಷ್ಣುವಿನ ವಾಹನವಾದ ಗರುಡನ ಅನುಜನು. ನೀನು ಯಾರು ಮತ್ತು ಈ ಸ್ತ್ರೀಯಳಾರು? ನೀನು ಅಪಹರಿಸಿಕೊಂಡು ಎತ್ತ ಹೋಗುವೆ ಹದಮ ರಕ್ಕಸ. ನನ್ನ ಮುಂದೆ ವಿಸ್ತಾರವಾಗಿ ಹೇಳುವಂತವನಾಗು.
ಎಲೈ ಜಟಾಯೇ, ನಾನು ಲಂಕಾಧಿಪತಿ ರಾವಣೇಶ್ವರನು. ಇವಳು ಅಯೋಧ್ಯಾಧಿಪತಿಯ ದಶರಥನ ಪುತ್ರ ರಾಮನ ಸತಿಯಳು. ಅರಣ್ಯದಲ್ಲಿ ನಮ್ಮ ತಂಗಿಯಾದ ಶೂರ್ಪನಖಿಯನ್ನು ಭಂಗಗೊಳಿಸಿದ್ದರಿಂದ ಅದರ ಸೇಡನ್ನು ತೀರಿಸಿಕೊಳ್ಳೋದಕ್ಕಾಗಿ ಹೇಳುವಂತ ಅಪಹರಿಸಿಕೊಂಡು ಹೋಗುವೆನು. ತಿಳಿತೈ ಪಕ್ಷಿ?
ರಾಮನಿಲ್ಲದ ವೇಳೆಯಲ್ಲಿ ಸೀತಾಮಾತೆಯನ್ನು ಎತ್ತಿಕೊಂಡು ನೀ ಎತ್ತ ಹೋಗುವೆ ಹದಮ ರಕ್ಕಸ. ಆಕೆಯನ್ನು ಬಿಟ್ಟುಕೊಡು, ಇಲ್ಲವಾದರೆ ಇಕೋ ಎಂಬ ನಖಗಳಿಂದ ನಿನ್ನ ಅವಯವವನ್ನು ಛಿದ್ರ ಛಿದ್ರ ಮಾಡಿ ಹತ್ತಿಗೀಡು ಮಾಡುವೆನು. ಕಂಡಿಯ ಹದಮ ರಕ್ಕಸ?
ಎಲೈ ಪಕ್ಷಿಯೇ, ಬಾಯಿಗೆ ಬಂದಂತೆ ಯಾತಕ್ಕೆ ಹರಟುತ್ತಿರುವಿ? ಸುಮ್ಮನೆ ದಾರಿಯನ್ನು ಬಿಟ್ಟುಕೊಡು.
ಇಲ್ಲವಾದರೆ ನಿನ್ನ
ಇಲ್ಲವಾದರೆ ನಿನ್ನ ಹಾರಾಡುವ ಪಕ್ಕಗಳನ್ನು ಕಿತ್ತು ಹಾಕಿ ಬಿಡುವೆನು. ನೋಡು ನೋಡಲೇ ಪಕ್ಷಿ.
ಆ ಯುದ್ಧದಲ್ಲಿ
ಅಧಮ ರಕ್ಕಸ, ಯುದ್ಧದಲ್ಲಿ
ಶಬ್ಬಾಷ್!
ಅಂದರೆ ನಿನ್ನನ್ನು ಬಿಡುವೆ.
ಅಂದರೆ ನಿನ್ನನ್ನು ಬಿಡುವೆನು.
ಇಲ್ಲವಾದರೆ ಈ ಎನ್ನ ವಧೆಗಳಿಂದಲೇ
ಇಲ್ಲ ಆದರೆ ಈ ಅಲಲಲ ವಧೆಗಳಿಂದ ನಿನ್ನ ರಥವನ್ನು ಚಿತ್ರ ಚಿತ್ರ ಮಾಡಿ ಹತ್ತಿಗೀಡು ಮಾಡುವೆನು.
ಶಬ್ಬಾಷ್!
ಶಾಪ ಬಪ್ಪರೇ ಶಾಪ, ನನ್ನ ಸಂಗಡ ಯುದ್ಧ
ಬಪ್ಪರೇ ಶಾಬಾಷ್! ನನ್ನ ಸಂಗಡ ಯುದ್ಧ ಮಾಡಿವೆ, ಬೇಗನೆ ಎದುರಾಗಂತ ಮೂರ್ಖ.
ಹೇಳ್ತೀನಿ.
ಹೇಳುತ್ತೀನಿ, ಕೇಳುವಂತವನಾಗು.
ಅದು ಏನು ತಳ ಮಾಡಲು ಭಗವಂತವನಾಗು. ಶಬ್ಬಾಷ್!
ಕೂಡ ಹೇಳ್ತೀನಿ, ಕೇಳುವಂತ.
ಅದು ಏನು ತಳ ಮಾಡಲು ಭಗವಂತವನಾಗು.